ಇದನ್ನೆಲ್ಲ ಮಾತಾಡ, ಏನೋ ಮಾತಾಡ. ಏ ಮಾತಾಡಲೇ, ಮಾತಾಡ. ಯಾರೋ ನೀನು? ಹೋಗಲೇ, ಹೋಗ ಹೋಗ. ಏ ಟ್ರಾಫಿಕ್ ಪೊಲೀಸ್ ಕರೆಯಲೇ, ಟ್ರಾಫಿಕ್ ಪೊಲೀಸ್ ಕರೆಯಲೇ. ಏ ಹೋಗ, ಟ್ರಾಫಿಕ್ ಪೊಲೀಸ್ ಕರಿಯ ಬರ್ಬೇಕಲ್ಲೇ. ಏ ಟ್ರಾಫಿಕ್ ಪೊಲೀಸ್ ಇಲ್ಲಿ ಬರ್ಬೇಕು. ಏ ಟ್ರಾಫಿಕ್ ಪೊಲೀಸ್ ಇಲ್ಲಿ ಬರ್ಬೇಕು. ಏ ಹೌದಾ? ಏ ತೆಗಿಯಲ್ಲ, ಹೋಗ ಹೋಗ, ತೆಗಿಯಲ್ಲ, ಹೋಗ, ತೆಗಿಯಲ್ಲ, ತೆಗಿಯಲ್ಲ, ತೆಗಿಯಲ್ಲ. ಟ್ರಾಫಿಕ್ ಪೊಲೀಸ್ ಬರ್ಲೇ ಇಲ್ಲಿ. ತೆಗಿಯಲ್ಲ, ಗಾಡಿ ತೆಗಿಯಲ್ಲ, ಗಾಡಿ ತೆಗಿಯಲ್ಲ. ಟ್ರಾಫಿಕ್ ಪೊಲೀಸ್ ಕರ್ಸು. ಏ ಹೋಗಲೇ, ಟ್ರಾಫಿಕ್ ಪೊಲೀಸ್ ಕರಿಯ.
ಒಬ್ಬರಿಗೋಸ್ಕರ ಇರೋ ಬರೋರ್ಗೆಲ್ಲರಿಗೂ
ಲೇ ಲೇ, ಯಾರ್ಗೈತೆ ಮಾತು? ಪೊಲೀಸ್ ಕರ್ಸ ಅರೆಸ್ಟ್ ಮಾಡ್ತೀನಿ ನಿನ್ಗೇನಾದ್ರು. ಓ ಕಂಪ್ಲೇಂಟ್ ಕೊಡು, ಓ ಕಂಪ್ಲೇಂಟ್ ಕೊಡಲೇ, ಓ ಕಂಪ್ಲೇಂಟ್ ಕೊಡು, ಓ ಕಂಪ್ಲೇಂಟ್ ಕೊಡಲೇ, ಓ ಕಂಪ್ಲೇಂಟ್ ಕೊಡು, ಓ ಕಂಪ್ಲೇಂಟ್ ಕೊಡು, ಓ ಕಂಪ್ಲೇಂಟ್ ಕೊಡು, ಓ ಕಂಪ್ಲೇಂಟ್ ಕೊಡು, ಓ ಕಂಪ್ಲೇಂಟ್ ಕೊಡು. ನನಗ್ ಬೇಕಾಗಿಲ್ಲ, ನೀನು ಕಂಪ್ಲೇಂಟ್ ಕೊಡು.
ತೊಂದರೆ ಕೊಡ್ತಾರೆ.
ಹೋಗ. ಏ ಗಾಡಿಯಲ್ಲಿ ಇರ್ತೆ, ಹೋಗ. ಬರ್ಲಿ ಪೊಲೀಸ್, ಬರ್ಲಿ, ಹೋಗ. ಪೊಲೀಸ್ ಬರೋ ತೆಗಿಯಲ್ಲ. ನಮಸ್ಕಾರ, ನಮಸ್ಕಾರ. ಇಲ್ಲಿ ನೋಡಿ, ಇದು ಏ ಹೋಗಲೇ, ಇದು GKVK road. ಮೊನ್ನೆ ಅಲ್ಲ, GKVK road ಒಂದು 6 ತಿಂಗಳು ಮುಂಚೆ ಟಾರ್ ಹಾಕಿದ್ದಾರೆ ರೋಡ್ಗೆ. ಈಗ ವೈಟ್ ಟಾಪಿಂಗ್ ಮಾಡ್ಬೇಕು ಅಂತ ಕಿತ್ತಾಕಿದ್ದಾರೆ ನೋಡಿ. ಚೆನ್ನಾಗಿರೋ ರೋಡನ್ನ ಈ ಮಲೇಷ್ಯಾಗೋಸ್ಕರ ಚೆನ್ನಾಗಿರೋ ರೋಡನ್ನ ಕಿತ್ತಾಕ್ಬಿಟ್ಟು ಇವತ್ತು ಟಾರ್ ಹಾಕಕ್ ಬಂದಿದ್ದಾರೆ ಕಾಂಟ್ರಾಕ್ಟರ್. ಯಾವ್ದೇ ಡೀಟೇಲ್ಸ್ ಇಲ್ಲ ನೋಡಿ. ಆಮೇಲೆ ಇಲ್ಲಿ ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ. ಇಲ್ಲಿ ನೋಡಿ, ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ. ಇಲ್ಲಿ ಟ್ರಾಫಿಕ್ ಫುಲ್ ಬ್ಲಾಕ್ ಆಗಿದೆ. ಯಾವುದೇ ಟ್ರಾಫಿಕ್ ಪೊಲೀಸರು ಇಲ್ಲ ಇಲ್ಲಿ. ಏ ದಿಕ್ಕಾ ಮುಚ್ಕೊಂಡ್ರಲ್ಲ, ಯಾರಿಗ ಹೇಳ್ತೀಯಾ? ಏ ಹೋಗ್ ಟ್ರಾಫಿಕ್ ಪೊಲೀಸ್ಗಳು. ಏ ಹೊಲ ನಿನ್ನ, ಏ ನಿನ್ನ ಯಾರು ಹೇಳ್ತಾ ಇದ್ದೆ ನೀನು? ಮರ್ಯಾದೆ ಕೊಟ್ಟು ಮಾತಾಡು. ಏ ಮರ್ಯಾದೆ ಕೊಟ್ಟು ಮಾತಾಡಲೇ. ಹೋಗ ಟ್ರಾಫಿಕ್ ಪೊಲೀಸ್ಗಳಲ್ಲೇ, ಹೋಗ ಟ್ರಾಫಿಕ್ ಪೊಲೀಸ್ಗಳು, ಹೋಗ ಟ್ರಾಫಿಕ್ ಪೊಲೀಸ್ಗಳು, ಹೋಗಲೇ, ಹೋಗ ಟ್ರಾಫಿಕ್ ಪೊಲೀಸ್ಗಳು.
ತೆಗಿಯೋ ಗಾಡಿಗೆ ಸುಮ್ನೆ. ನೀನ್ ಫಸ್ಟ್ ತೆಗಿಯೋ ಗಾಡಿ ತೆಗಿ, ನಿನ್ ಗಾಡಿ ತೆಗ್ದು ಹೋಗಲೆ. ಏ ತೆಗಿ ಗುರು, ಅಲ್ಲಿ ಮುಂದೆ ಹೋಗಲೆ.
ಏ ಹೋಗ ಟ್ರಾಫಿಕ್ ಪೊಲೀಸ್ಗಳು. ನನಗೇನಾಯ್ತು ನೀನು ಬಾಯಿ ಮಚ್ಚದಂಗೆ ಅರೆಸ್ಟ್ ಮಾಡಿಸಿ ಓಡಾಕ್ಬಿಡ್ತೀನಿ ನಿಂಗೆ.
ತೆಗಿ ತೆಗಿ. ಆಯ್ತಾಯ್ತು, ಮಾಡ್ಕೋ ಹೋಗು, ಮಾಡ್ಕೋಗು ಗುರು, ಮಾಡ್ಕೋಗು.
ಅಲ್ಲ, ನಿನ್ನ ಅರೆಸ್ಟ್ ಮಾಡಿ ಓಡಾಕ್ಬೇಕಾಗತ್ತೆ. ಏ ನೀನ್ ಏನಿದ್ರು ಹೋಗಿ ಕಂಪ್ಲೇಂಟ್ ಕೊಡಷ್ಟೇ, ನನ್ನ ಹತ್ರ ಮಾತಾಡಬೇಡ ನೀನು.
ಆಯ್ತು, ನೀನು ಅಷ್ಟೇ, ನಿಂದು ಏನು ಕೆಲ್ಸ, ಹೋಗ್ ಹೋಗ್ ಹೋಗ್.
ಅಲ್ಲ ಏ ಅಲ್ಲ, ನೀನ್ ನಾನ್ ನಿನ್ನ ಹತ್ರ ಮಾತಾಡಿಲ್ಲ, ನೀನ್ ಯಾವನ ಮಾಡಕ್ಕೆ?
ಆಯ್ತು, ಯಾರು ಏ ತೆಗಿ ಗುರು, ಮುಂದೆ ತೆಗಿ ಗುರು ನೀನು.
ಅಲ್ಲ, ನಿನ್ನ ನನಗೆ ಏಕವಚನ ಮಾತಾಡ್ತೀಯ ನಿನಗೆ ಅಲ್ಲ ಏ ಹೋಗಲೇ, ನೀನೊಬ್ಬ ದೊಡ್ಡ ಲಫಡಂಗ್ ಹೋಗಲೇ, ತಿಕಾ ಮುಚ್ಕೊಂಡು ನನಗೆ ಹೇಳ್ತಾನೆ.
ಆಯ್ತು, ನೀನ ದೊಡ್ಡ ಕೋದಂಡ ಅಂತ ನಿನ್ಗೆ ಹೋಗಲೇ. ನೋಡಿದೀನಿ ನೋಡಿದೀನಿ ನಡ.
ಅಲ್ಲ
ಏ ಹಿಂದೆ ಹೋಗು ಗುರು, ಹೋಗ್ಬೇಕು ನಾವಲ್ಲಿ.
ನಿನ್ನ ಏನ್ ಮಕನ ಬಡು ಅಲ್ಲ, ಏನ ಬೇಗ ಮಾತಾಡ್ತೀಯ ನೀನು? ಏ ತಿಕಾ ಮುಚ್ಚಲೆ, ಯಾವನ ನೀನ್ ಹೇಳಕ್ ಹೇಳಿದ? ಯಾವನ ನೀನ್ ಹೇಳಕ್ ಹೇಳಿದ? ಏ ಏ ನಾನು ನೋಡಿದೀನಿ ಬಿಡಲೇ. ಏ ನಾನು ನೋಡಿದೀನಿ, ಏನಕ್ಕ ಮಾತಾಡ್ದೆ ನೀನು?
ಗುರು ತೆಗಿ.
ಏ ಏನಕ್ಕ ಮಾಡ್ದೆ? ಸಿಗ್ನೇಚರ್ ಏನಕ್ಕ ಮಾಡ್ದೆ?
ಅಲ್ಲಿ ನೋಡಿ,
ಸರ್
ಏನಕ್ಕ ಮಾಡ್ದೆ?
ಏನ್ ಸಿಗೋದು?
ಸರ್ ಸರ್, ಮಗುನ್ ಪಿಕ್ ಮಾಡ್ಬೇಕು, ಟೈಮ್ ಆಯ್ತು, ಪ್ಲೀಸ್.
ಸ್ಕೂಲ್ಗೆ ಹೋಗ್ ಟೈಮ್ ಗುರು, ಟೈಮ್ ಆಯ್ತು, ತೆಗಿ ಗುರು.
ಏ ನಾನ್ ಏ ಏ ಏ ನೀಟ ಮಾತಾಡು. ಏನೋ ಮಾಡ್ದೆ ಅವಾಗ್ಲೇ ನೀನು?
ಏ, ಏನ್ ಮಾಡ್ದೆ ನಾನು?
ಏನೋ ಮಾಡ್ದೆ ಅವಾಗ್ಲೇ ನೀನು?
ಏನ್ ಮಾಡ್ದೆ ನಾನು?
ಯಾವ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ದೆ ಮಗನ ನಿನ್ಗೆ?
ಯಾವ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತಾ ಇದೀನಿ ನಾನು? ನೀನ್ ದೊಡ್ಡ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತಿದ್ದೀನಿ ನಾನು.
ಅಲ್ಲ, ಯಾರ್ಗ ಮಾಡಿದ್ಯಾ ನೀನು? ಯಾರ್ಗ ಇದ್ಯಾ?
ಟೈಮ್ ಆಯ್ತು.
ಏ ಕಿಚ್ಬೇಡ, ಬಾಯಿ ಮುಚ್ಚ, ಗುದ್ದು ಬಿಡ್ತೀನಿ ನಿಂಗೆ ಇವಾಗ.
ಇವ್ರೇ, ಒಂದ್ ನಿಮಿಷ ಸಮಾಧಾನವಾಗಿರ್ರಿ ರೇ.
ನಿಂಗೆ ಯಾರ್ಗ ಇದ್ಯಾ ನೀನು?
ಅವ್ರನ್ನ ಆರಾಮಾಗಿ ಕಳ್ಸೋಣ ಬಿಡ್ರಿ. ಆಯ್ತು ಆಯ್ತು ಬಿಡಿ.
ಏಯ್ ಏಯ್, ಮುಚ್ಚ ಬಾಯಿ. ನೀನು ಯಾರ್ಗ ಇದ್ಯಾ ನೀನು?
ಸರ್.
ಹೋಗ ಟ್ರಾಫಿಕ್ ಫೋನ್. ಏಯ್ ಏಯ್, ಎತ್ತ ಟ್ರಾಫಿಕ್ ಪೊಲೀಸ್ ಫೋನ್ ಮಾಡು.
ಜಗದೀಶ್ ಅವರೇ.
ಏಯ್, ಟ್ರಾಫಿಕ್ ಪೊಲೀಸ್ ಫೋನ್ ಮಾಡು. Call the traffic police.
ಗಾಡಿ ತೆಗಿ.
ಏ, ಕಾಲ್ the traffic police. ಬರ್ಲಿ, ಪೊಲೀಸ್ ಬರ್ಲಿ. ಏ, ಬಿಡು ಬಿಡು, ಕೈದಿಗೆ ಟ್ರಾಫಿಕ್ ಪೊಲೀಸ್ ಬರ್ಲಿ ಇಲ್ಲಿ. ಈ ಕಾಲ್ the traffic police. ನಿಂತ ಫೋನ್ ಇದೆ ತಾನೆ? ಟ್ರಾಫಿಕ್ ಪೊಲೀಸ್ ಫೋನ್ ಮಾಡು.
ಸರ್, ನಡೀರಿ ಸರ್.
ನೀನು ಯಾರಿಗೋ ಇಲ್ಲಿ?
ಬಿಡಿ ಸರ್.
ಅಲ್ಲ, ಚೆನ್ನಾಗಿ ನೋಡಿ ಕಿತ್ತಾಕಿದಾರೆ. ನಾನು ಪ್ರಶ್ನೆ ಮಾಡ್ತಾ ಇದ್ರೆ ನನಗೆ ಆವಾಜ್ ಆಗ್ತೀನಿ ನೀನು. ನೀನೇ ಅವನ ಆವಾಜ್ ಹಾಕಲ್ಲ? ನೀನೇ ಅವನ ಆವಾಜ್ ಹಾಕಕ್ಕೆ ನನ್ಗೆ? ನೀನೇ ಅವನ ಆವಾಜ್ ಹಾಕಕ್ಕೆ ನನ್ಗೆ?
ವಕೀಲ್ರೆ, ಬರ್ತೀರಲ್ಲ, ಬನ್ನಿ ಸರ್.
ಅಲ್ಲ ಅಲ್ಲ, ಚೆನ್ನಾಗಿ ನೋಡಿ ಕಿತ್ತಾಕಿದಾರೆ. ನಾನ್ ಪ್ರಶ್ನೆ ಮಾಡ್ತಾ ಇದ್ರೆ ಏನಿಲ್ಲ. ಅಲ್ಲ, ಇವ್ರೊಬ್ಬರಿಗೆ ಏನದು ನಮ್ದು ತಿನ್ನಾಕ್ತಾ ಇದಾರೆ ಅಲ್ಲಿ.
ವಕೀಲರ ಹತ್ರ ಏನೋ ಇದ್ ಮಾಡೋದು
ನಿನ್ನ ಏ,
ಯಾರಾದ್ರೇನು ಮಾಡ್ತೀರ? ತಪ್ಪು ತಪ್ಪೆ.
ಅವ್ರು ಮಾಡ್ತಾರೆ.
ಯಾರ್ಗ ಆವಾಜ್ ಹಾಕತ್ತೀನಿ? You have got a call. Call the police. Call the traffic police.
ತೆಗಿಯೋಣ, ತೆಗಿಯೋಣ.
Call the traffic police. You don't argue with me.
ಹಾ, ಆಯ್ತಾಯ್ತು, ತೆಗಿಯೋಣ ಗಾಡಿ, ತೆಗಿಯೋಣ ಗಾಡಿ, ತೆಗಿಯೋಣ.
ಸರ್, ಬನ್ನಿ ಸರ್.
ಅಲ್ಲಿ ಹೋಗೋಣ ನಾವು.
ಬನ್ನಿ ಬನ್ನಿ ಸರ್, ಜಾಸ್ತಿ.
ಏ, ಮತ್ತೆ ಯಾಕೆ ಆವಾಗ ಯಾಕೆ ಲ್ಯಾಂಗ್ವೇಜ್ ಬಂದಿಲ್ಲ ಇದು?
ತೆಗಿಯೋಣ ಗಾಡಿ, ತೆಗಿಯೋಣ. ಆಯ್ತು, ನೀನ್ ಯಾವ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತೀಯ, ನಾನು ಆ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತೀನಿ.
ಯಾಕ ಲ್ಯಾಂಗ್ವೇಜ್ ಬಂದಿಲ್ಲ ಆವಾಗ್ಲೇ ನಿನ್ಗೆ? ನಾನ್ ನೀನ್ ಯಾರು ಅಂತ ಗೊತ್ತಿಲ್ಲ.
ಎದುರ್ತಾ ಮಾತಾಡ್ಬೇಕಿಲ್ಲ.
ನಾನ್ ಮಾತಾಡ್ ಕಾಂಟ್ರಾಕ್ಟ್ ಹತ್ರ.
ನೀನು ಯಾವನಂತ ನಂಗೆ ಗೊತ್ತಿಲ್ಲ ಗುರು.
ಏ, ನಿನ್ ನಿನ್ ಲೇ, ನನ್ನ ಬಗ್ಗೆ ಯಾಕೆ ಮಾಡ ಗೊತ್ತಿಲ್ಲ ಅಂದ್ಮೇಲೆ ಯಾಕೋ ಮಾಡ್ದೆ ನೀನು?
ನೀನು ಯಾವನಂತ ಗೊತ್ತಿಲ್ಲ. ಮತ್ತೆ ತೆಗಿ ಗಾಡಿ, ತೆಗಿ.
ಯಾಕೋ
ಯಾರಂತ
ಆಯ್ತು ಬಿಡಿ, ಕರೀತಾರೆ, ಹೋಗ್ರಿ ಸರ್, ಬನ್ನಿ ಸರ್.
ಮಾಡ್ದೆ?
ಟ್ರಾಫಿಕ್ ಪೈಲಪ್ ಆಗ್ತಾ ಇದೆ.
ಅಲ್ಲ, ಕರೆಕ್ಟ್. ಅಲ್ಲ, ಅವ್ನ ಆವಾಜ್ ಹಾಕೊಂಡ್ ನೋಡಿ ಹೆಂಗ ಬರ್ತಾನೆ.
ಏ, ಇಲ್ಲ, ಬನ್ನಿ ಸರ್, ಹೋಗ್ಲಿ.
ನೀನ್ ಒಬ್ಬನಿಗೆ ಅರ್ಜೆಂಟ್ ಇರೋದು.
ನಡೀರಿ ಸರ್, ನಡೀರಿ ಸರ್, ನಡೀರಿ ನಡೀರಿ,
ಮಗನೇ.
ಪೈಲಪ್ ಆಗ್ತಾ ಇದೆ,
ನಡೀರಿ, ಆಯ್ತು.
ಫುಲ್ ಪೈಲಪ್ ಆಗೈತೆ.
ಇಲ್ಲಿ ಗಾಡಿ ಇತ್ತು ಸರ್.
ಏ, ಎಲ್ಲ ಟ್ರಾಫಿಕ್ ಪೊಲೀಸಾ? ಏ ಏ ಕಾಂಟ್ರಾಕ್ಟರ್, ಎಲ್ಲ ಟ್ರಾಫಿಕ್ ಪೊಲೀಸಾ?
ಅವ್ನು ಬಂದಿಲ್ಲ, ಬನ್ನಿ.
ಓಡೋಗ್ಬಿಟ್ಟ. ಏ ನೋಡಿ, ಫುಲ್ ಟ್ರಾಫಿಕ್ ಬ್ಲಾಕ್ ಆಗಿದೆ. ಟ್ರಾಫಿಕ್ ಪೊಲೀಸರು ಇಲ್ಲ. ಎಲ್ಲ ರೋಡ್ ಕಿತ್ತಾಕಿದ್ದಾರೆ. ಈ ಕ್ರೇನ್ ತಗೊಂಡ್ಬಂದು ನೋಡಿ, ಎಷ್ಟ ಟ್ರಾಫಿಕ್ ಬ್ಲಾಕ್ ಆಗಿದೆ ನೋಡಿ. ಈ ಕಡೆ ಬ್ಲಾಕ್ ಆಗಿದೆ, ಈ ಕಡೆ ಬ್ಲಾಕ್ ಆಗಿದೆ. ಯಾವ ಟ್ರಾಫಿಕ್ ಪೊಲೀಸರು ಇಲ್ಲಿ ಇಲ್ಲ. ಇವ್ನು ಯಾವನ ಕಾಂಟ್ರಾಕ್ಟರ್ ಹೇಳಿದ್ರೆ ಕೆಲಸ ಕಿತ್ತಾಕಿದ್ದಾನೆ. You don't fight, madam. Whatever you want, call up the police. Call up the, I'm here. Call the police. Call the police. ನೋಡಿ ನೋಡಿ, ಹೆಂಗೆ ಜನ ಒದ್ಲಾಡ್ತಾ ಇದಾರೆ ಇಲ್ಲಿ. ಒಬ್ಬ ಟ್ರಾಫಿಕ್ ಇಲ್ಲ ಇಲ್ಲಿ.
ಅಣ್ಣ, ನೀನೊಂಚೂರು ಹಿಂದೆ ತೆಗಿಯೋಣ, ನಾವು ಹೋಗ್ತೀವಿ. ನಾವು ನಮ್ಮ ಮಕ್ಕಳು ಸ್ಕೂಲ್ ಎತ್ ಕರ್ಕೋಬೇಕು. ಇವ್ನು ಸುಮ್ನೆ ಇವ್ನು ಮಾಲ.